ದನ ಕಳ್ಳತನ ಪ್ರಕರಣದಲ್ಲಿ ಎಲ್ಲ ಆರೋಪಿತರನ್ನ ಬಂಧಿಸಿ ಜಾನುವಾರುಗಳನ್ನು ರಕ್ಷಿಸಿದ್ದು, ಕೃತ್ಯಕ್ಕೆ ಬಳಸಿದ ವಾಹನ ಮತ್ತು ಮೊಬೈಲ್ಗಳನ್ನು ವಶಕ್ಕೆ ಪಡೆದು ಸೂಕ್ತ ಕಾನೂನು ಕ್ರಮ ಜರುಗಿಸಿದ್ದೇವೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಂ ಅಮಟೆಯವರು ಮಾಹಿತಿ ನೀಡಿದರು.
ಚಿಕ್ಕಮಗಳೂರು ಜಿಲ್ಲೆಯ ಕಳಸಾ ಪೊಲೀಸ್ ಠಾಣೆಯಲ್ಲಿ ಜುಲೈಯಲ್ಲಿ 10ನೇ ತಾರೀಕು ಜುಲೈಯಲ್ಲಿ ಒಂದು ನಮ್ಮ ಪೊಲೀಸರು ಒಂದು ಕಾರ್ಯಾಚರಣೆ ಮಾಡ್ತಾರೆ. ಅಲ್ಲಿ ಕಳಸಾ ಮತ್ತು ಕುದುರೆಮುಖ ಭಾಗದಲ್ಲಿ ಮಲೆನಾಡದಲ್ಲೇ ಸ್ವಲ್ಪ ರಾತ್ರಿ ಹೊತ್ತು ಈ ಬೇರೆ ಗಾಡಿಗಳಲ್ಲಿ, ಈಗ xylo ಗಾಡಿ, ಟ್ರೆವೆರಾ ಗಾಡಿ, ಎರ್ಟಿಗಾ ಗಾಡಿ ಇಂಥ ಗಾಡಿಗಳಲ್ಲಿ ಬಂದು ನೈಟು ದನ ಕಳ್ಳತನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ಅಲ್ಲಿ ನಡೀತಾ ಇರುತ್ತೆ. ನಾವು ನಮ್ಮ ಪೊಲೀಸರು ಎಲ್ಲೇ ಚೆಕ್ ಪೋಸ್ಟ್ ಹಾಕಿದ್ರು ಸಹಿತ ಸುಮಾರು ದಿನಗಳಿಂದ ಅವರು ಬೇರೆ ಬೇರೆ ಕಳ್ಳದಾರಿಯನ್ನು ಮಾಡಿ ಹಿಡ್ಕೊಂಡ್ಬಿಟ್ಟು ಹೋಗ್ತಕ್ಕಂಥದ್ದು ಈ ಥರದ್ದೆಲ್ಲ ಇರುತ್ತೆ. ಸೊ ಇದಕ್ಕೆ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ನಾವು ನಮ್ಮ ಅಲ್ಲಿ ಲೋಕಲಲ್ಲಿರ್ತಕ್ಕಂಥ ಅಧಿಕಾರಿ ಮತ್ತು ಹೊರಗಡೆಯಿಂದನೂ ಅಧಿಕಾರಿ ಸಿಬ್ಬಂದಿಗಳನ್ನು ಕೊಟ್ಟು ಒಂದು ವಿಶೇಷ ಕಾರ್ಯಾಚರಣೆಯನ್ನು ಮಾಡ್ತೀವಿ. ಆ ವಿಶೇಷ ಕಾರ್ಯಾಚರಣೆಯಲ್ಲಿ ಕಳಸಾ ಸಬ್ ಇನ್ಸ್ಪೆಕ್ಟರ್ ಚಂದ್ರಶೇಖರ್ ಅವರು ಒಂದಿನ ನೈಟು ಇದಕ್ಕೆ ಪೆಟ್ರೋಲಿಂಗ್ ಅಂದರೆ ಇದು ಕಾದು ಕುಳಿತಾಗ ಅಲ್ಲಿ ಈ ಥರ ಬರ್ತಾರೆ ಅಂತೇಳಿ ಮಾಹಿತಿ ಮೇರೆಗೆ ಕಾದು ಕುಳಿತಾಗ ಒಂದು xylo ಗಾಡಿಯಲ್ಲಿ ದನಗಳನ್ನು ತುಂಬ್ಕೊಂಡ್ಬಿಟ್ಟು ಒಂದು ವೆಹಿಕಲ್ ಬರುತ್ತೆ. ಅದನ್ನು ಚೇಸ್ ಮಾಡ್ತಾರೆ, ಲಿಟ್ರಲಿ ಅದನ್ನು ಚೇಸ್ ಮಾಡ್ತಾರೆ. ಚೇಸ್ ಮಾಡಿದಾಗ ಆ ಗಾಡಿ ತುಂಬ ಫಾಸ್ಟಾಗಿ ಮುಂದೆ ಹೋಗಿ ಒಂದು ಯಾವುದೋ ಒಂದು ಕಾಡಲ್ಲಿ ಹೋಗಿ ನಿಂದಿರ್ಸ್ಕೊಂಡ್ಬಿಟ್ಟು ಅವರು ಓಡೋಗ್ಬಿಡ್ತಾರೆ. ಅಲ್ಲಿ ಒಂದು 3 ಮೊಬೈಲ್ ಸಿಕ್ಕಿರುತ್ತೆ ನಮಗೆ, ಮತ್ತು xylo ಗಾಡಿ, ಅದರಲ್ಲಿ ದನಗಳು ಒಂದು 3 ಕರುಗಳು ಸಿಕ್ಕಿರುತ್ತೆ. ಸೊ ಅದನ್ನು ತಂದು ನಾವು 40/25 ಕ್ರೈಮಲ್ಲಿ ಅದನ್ನು ಕೇಸ್ ರಿಜಿಸ್ಟರ್ ಮಾಡ್ಕೋತೀವಿ. Prevention of Cruelty to Animals Act ಮತ್ತು ಕೌ ಸ್ಲಾಟರ್ ಆ್ಯಕ್ಟಲ್ಲಿ ನಾವು ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಆ ಪತ್ತೆ ಕಾರ್ಯ, ಅವರು ಆರೋಪಿಗಳು ಸಹಿತ ನಮಗೆ ಸಿಗಬೇಕಾಗಿರುತ್ತೆ. ಆ ಪತ್ತೆ ಕಾರ್ಯವನ್ನು ನಾವು ಭಾಳ ಸೀರಿಯಸ್ ಆಗಿ ಅದನ್ನು ಪತ್ತೆ ಕಾರ್ಯನ ಮಾಡಿರ್ತೀವಿ.
ಎಲ್ಲ ಆರೋಪಿಗಳು ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ, ಹಾವೇರಿ, ಚಿತ್ರದುರ್ಗ ಜಿಲ್ಲೆಗಳ ವಿವಿಧ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ದನ ಕಳ್ಳತನ ಮಾಡಿರುವುದು ತನಿಖೆಯಲ್ಲಿ ಕಂಡುಬಂದಿದ್ದು, ಆರೋಪಿಗಳು ಪದೇ ಪದೇ ಕಳ್ಳತನ ಮಾಡುವ ಪ್ರವೃತ್ತಿಯುಳ್ಳವರಾಗಿದ್ದಾರೆ ಎಂದರು.
ಈ ಕಳೆದ 3 ದಿನದ ಹಿಂದೆ ಒಟ್ಟಾರೆಯಾಗಿ ನಾವು 5 ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಸಲ್ಮಾನ್ ಖಾನ್ ಅಲಿಯಾಸ್ ಸಂಪತ್, 21 ವರ್ಷ, ಭದ್ರಾವತಿ ಶಿವಮೊಗ್ಗದವನು. ಸಾಹಿಲ್ 21 ವರ್ಷ, ಭದ್ರಾವತಿ ಶಿವಮೊಗ್ಗ ಜಿಲ್ಲೆ. ಸೈಯದ್ ತೌಫಿಕ್, ಇದು ಅರಿಹಳ್ಳಿ ಶಿವಮೊಗ್ಗ ಟೌನ್. ಅಬ್ದುಲ್ ಅಜೀಜ್ ಭದ್ರಾವತಿ ಶಿವಮೊಗ್ಗ. ಅಬ್ದುಲ್ ಜಾವಾದ್ ಅವರು ಭದ್ರಾವತಿ ತಾಲೂಕು ಶಿವಮೊಗ್ಗ. ಇವರೆಲ್ಲರೂ ಸಹಿತ ಇವರೆಲ್ಲ ಹೆಬಿಚುವಲ್ ಅಫೆಂಡರ್ಸ್. ಇವರು ಪದೇ ಪದೇ ಈ ಥರ ಗೋವು ಕಳ್ಳತನ ಮಾಡ್ತಕ್ಕಂಥ ಪ್ರಕರಣಗಳಲ್ಲಿ ಇದ್ದವರು. ಸೊ ಅಲ್ಲಿ ಕನ್ಸರ್ನ್ ಸ್ಟೇಷನ್ದವರೆಗೂ ನಾವು ಮಾಹಿತಿ ಕೊಟ್ಟಿದ್ದೀವಿ. ಇವ್ರನ್ನ ವಿಶೇಷ ಕಾರ್ಯಾಚರಣೆ ಮೂಲಕ ಇವ್ರನ್ನ ಸತತವಾಗಿ ಪ್ರಯತ್ನ ಮಾಡಿ ನಮ್ಮ PSI ಕಳಸಾರ್ ಅವರು ಅವರ ನೇತೃತ್ವದ ತಂಡ ಅವ್ರನ್ನ ಅರೆಸ್ಟ್ ಮಾಡಿದೆ. ಈ ಥರ malnad ಭಾಗದಲ್ಲಿ ಏನು ಈ ಥರ ಗೋ ಕಳ್ಳತನ ಪ್ರಕರಣಗಳು ಆದಾಗ ನಾವು ವಿಶೇಷವಾಗಿರ್ತಕ್ಕಂಥ ಚೆಕ್ ಪೋಸ್ಟ್ಗಳನ್ನು ಹಾಕ್ಕೊಂಡು ವಿಶೇಷ ಕಾರ್ಯಾಚರಣೆಗಳನ್ನು ಮಾಡ್ತಾ ಇದ್ದೀವಿ, ಪ್ರಕರಣಗಳನ್ನು ಪತ್ತೆ ಮಾಡ್ತಾ ಇದ್ದೀವಿ. ಒಂದು ಸಾರ್ವಜನಿಕರಲ್ಲಿ ಒಂದು ಮನವಿ ಏನಂದರೆ, ನೈಟ್ ಮಾತ್ರ ಏನು ಮಾಡ್ತಾರೆ, ಸಾಯಂಕಾಲ ಅದನ್ನು ಸುಮಾರು ಹಸುಗಳನ್ನು ತಗೊಂಡು ಹಾಲು ಕರೆದ್ಬಿಟ್ಟು ಮತ್ತೆ ಹಾಗೆ ಬಿಟ್ಬಿಡ್ತಾರೆ. ಅದರಿಂದ ಎರಡು ಮೂರು ವಿಚಾರಗಳಾಗ್ತಾ ಇದೆ. ತಮಗೆಲ್ಲ ಗೊತ್ತಿರಬೇಕು, ಇತ್ತೀಚೆಗೆ ಬಣಕಲ್ದಲ್ಲಿ ಹೈವೇ ಮೇಲೆ ಹೋಗಬೇಕಾದ್ರೆ ಒಂದು ಗಾಡಿ ಆಕ್ಸಿಡೆಂಟ್ ಮಾಡಿ 4 ಕರುಗಳು ಹಸುಗಳು ಸತ್ತೋಗಿತ್ತು. ಅದೊಂದು ನೈಟ್ ಟೈಮಲ್ಲಿ ಆ ಹಸುಗಳು ಕಾಣಲ್ಲ, ಯಾಕಂದರೆ ಆ ಕಂದು ಮಿಶ್ರಿತ ಬಣ್ಣದಿರೋದ್ರಿಂದ ನೈಟ್ ಟೈಮಲ್ಲಿ ಸ್ವಲ್ಪ ಅದರದ್ದು ಗೋಚರತೆ ಭಾಳ ಕಡಿಮೆ ಇರುತ್ತೆ ನಮ್ಮ malnad ಗಿಡ್ಡದ್ದು. ಅದೊಂದು. ಎರಡನೇದು, ಈಗ ಈ ಗೋಕಳ್ಳರು ಈ ಥರ ರೋಡಲ್ಲಿ ಇರ್ತಕ್ಕಂಥದ್ದಕ್ಕೆ ಇಂಥವು ನೋಡಿಬಿಟ್ಟು ಅವನ್ನ ತುಂಬ್ಕೊಂಡು ಹೋಗ್ತಕ್ಕಂಥ ಪ್ರಕರಣಗಳು ಸಹಿತ ಬೆಳಕಿಗೆ ಬಂದಿದೆ ಇತ್ತೀಚೆಗೆ. ನಮ್ಮಲ್ಲಿ ಬಣಕಲ್ಲಲ್ಲಿನೂ ಇದೆ, ಮತ್ತು ಕಳಸದಲ್ಲಿ ಮುಂಚೆ ಇತ್ತು. ಈ ಇನ್ಸಿಡೆಂಟ್ ಆದಮೇಲೆ ಕಳಸದಲ್ಲಿ ಅದು ನಿಂತು ಹೋಗಿದೆ. ಬಣಕಲ್ಲಲ್ಲಿನೂ ಸಹಿತ ನಾವು ವಿಶೇಷ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ. ಕೊಟ್ಟಿಗೆಹಾರ ಚೆಕ್ ಪೋಸ್ಟಿಗೆ ನಾವು ಈಗ ಹೊಸದಾಗಿ ಕೊಟ್ಟಿಗೆಹಾರ ಚೆಕ್ ಪೋಸ್ಟನ್ನು ಸ್ವಲ್ಪ ಮಾಡಿಫೈ ಮಾಡ್ತಾ ಇದ್ದೀವಿ. ಅಲ್ಲಿ ಏನು ನಾವು ಬ್ಯಾರಿಕೇಡ್ ಹಾಕಿಬಿಟ್ಟು ಏನು ವೆಹಿಕಲ್ಗಳನ್ನ ತಡೆದು ಚೆಕಿಂಗ್ ಮಾಡ್ತಾ ಇದ್ರು, ಅದು ಈಗ ನಾವು ಚೆಕ್ ಪೋಸ್ಟ್ ಅದು ಫಾರೆಸ್ಟ್ ಅವ್ರದ್ದು, ಅಲ್ಲಿ ಬೂಮ್ ಬ್ಯಾರಿಯರನ್ನು ಹಾಕಲಿಕ್ಕೆ ಹೇಳಿದ್ದೀವಿ. 5 ವೆಹಿಕಲ್ ಬಂದ ಮೇಲೆ 5 ವೆಹಿಕಲ್ಗಳನ್ನ ನಿಲ್ಲಿಸ್ಬಿಟ್ಟು ವೆಹಿಕಲನ್ನು ಚೆಕ್ ಮಾಡಿ ಥರೋವಾಗಿ ಆಮೇಲೆ 5 ವೆಹಿಕಲನ್ನು ಒಟ್ಟಿಗೆ ಬಿಡ್ತಕ್ಕಂಥದ್ದು. ಘಾಟಿಯಲ್ಲಿನೂ ಸಹಿತ ಅವರು ಒಟ್ಟಿಗೆ ಹೋಗೋದ್ರಿಂದ ಅವರಿಗೆ ಸಮಸ್ಯೆ ಆಗಲ್ಲ. ಎರಡನೇದು, ಅಲ್ಲಿ PSI ಅಧಿಕಾರಿನೇ ರಾತ್ರಿ ಅಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿ ವೆಹಿಕಲ್ಗಳನ್ನ ಚೆಕ್ ಮಾಡ್ತಕ್ಕಂಥದ್ದು. ಮೂರನೇದು, ಒಂದು ಕಳ್ಳದಾರಿ ಇದೆ ಅಂತ ಹೇಳಿದ್ದಾರೆ. ಅಲ್ಲಿ ವಿಲೇಜರ್ಸ್ದು ಬಹಳ ವಿರೋಧ ಇತ್ತು, ಅಲ್ಲಿ ಗೇಟ್ ಹಾಕಬಾರ್ದು, ಟ್ರೆಂಚ್ ತೆಗಿಬಾರ್ದು. ನಾವು ಟ್ರೆಂಚ್ ತೆಗೆದುಬಿಟ್ಟಿದ್ವಿ, ಆ ರೋಡನ್ನು ಬಗೆದ್ಬಿಟ್ಟಿದ್ವಿ, ಬಟ್ ತೆಗಿಬಾರ್ದು, ಆ ಥರ ತೊಂದರೆ ಆಗುತ್ತೆ ಅಂತೇಳಿ. ಮತ್ತು ಅವರು ವಿಲೇಜರ್ಸ್ ಯಾರಿದ್ದಾರೆ ಗ್ರಾಮಸ್ಥರು, ಅವರು ಮನವೊಲಿಸಿ ಅಲ್ಲಿ ಒಂದು ಗೇಟನ್ನು ಸಹಿತ ನಾವು ಹಾಕಿ ರಾತ್ರಿ 10 ಗಂಟೆಯಿಂದ ಬೆಳಗಿನ ಜಾವ 6 ಗಂಟೆವರೆಗೆ ಅದನ್ನು ಲಾಕ್ ಮಾಡಿ ಅಲ್ಲಿನೂ ಸಹಿತ ಆ ಕಳ್ಳತನ ರೂಟಿಂದ ಆ ಕಳ್ಳದಾರಿಯಿಂದ ಯಾರೂ ಬರಲಾರ್ದಂಗೆ ಅದನ್ನು ಮಾಡಿದ್ದೀವಿ. ಸೊ ಈ ಥರದಿದ್ದರೆ ನಾವು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು ಮತ್ತು ಅಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳಿಗೆ ಕೇಳ್ಕೊಳ್ತಕ್ಕಂಥದ್ದು, ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ, ಪುರಸಭೆ, ಅದು ಜವಾಬ್ದಾರಿ. ಸ್ಟ್ರೇ ಕ್ಯಾಟಲ್ ಇರ್ಬೋದು ಅಥವಾ ಬೇರೆ ಜಾನುವಾರುಗಳಿದ್ರೆ ಆ ಥರ ಇದ್ದರೆ ರೋಡ್ಗಳಿಗೆ ಬರಲಾರ್ದಂಗೆ ಅವುಗಳಿಗೆ ಒಂದು ವ್ಯವಸ್ಥಿತವಾಗಿ ಒಂದು ಗೋಶಾಲೆನೋ ಅಥವಾ ದೊಡ್ಡಿನೋ ಆ ಥರ ಮಾಡಿ ಅಲ್ಲಿ ಬಿಟ್ಟಿದ್ದೇ ಆದಲ್ಲಿ ಅದು ಹಸುಗಳ ಒಂದು ಆರೋಗ್ಯದ ಹಿತದೃಷ್ಟಿಯಿಂದನೂ ಒಳ್ಳೆಯದು, ಅವಕ್ಕೂ ಆಕ್ಸಿಡೆಂಟ್ ಆಗಲ್ಲ. ಮತ್ತು ಈವನ್ ಜನರಿಗೂ ಸಹಿತ, ಸಾರ್ವಜನಿಕರಿಗೂ ನೈಟ್ ಹೋಗಬೇಕಾದ್ರೆ ಸಡನ್ ಆಗಿ ಎದುರುಗಡೆ ಬಂದಾಗ ಅವ್ರಿಗೂ ಆಕ್ಸಿಡೆಂಟ್ ಆಗಿ ಅನಾಹುತಗಳು ಆಗಲ್ಲ. ಈ ಥರ ಅನಾಹುತಗಳು ಬಹಳ malnad ಏರಿಯಾದಲ್ಲಿ ಆಗಿದೆ. ಮತ್ತು ಈ ಗೋಕಳ್ಳತನವನ್ನು ನಾವು ತಡೆಗಟ್ಟಬಹುದು. ಈ ನಿಟ್ಟಿನಲ್ಲಿ ಸ್ಥಳೀಯ ಠಾಣಾಧಿಕಾರಿಗಳು ಅಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳಿಗೆ ಪತ್ರ ವ್ಯವಹಾರವನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಸಾರ್ವಜನಿಕರಲ್ಲೂ ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಸೊ ದಯವಿಟ್ಟು ಸಾರ್ವಜನಿಕರು ನೈಟ್ ಟೈಮಲ್ಲಿ ತಮ್ಮ ತಮ್ಮ ಹಸುಗಳನ್ನು ಏನಿದೆ ಅದು ಸಾಧ್ಯ ಆದಷ್ಟು ತಾವು ವ್ಯವಸ್ಥೆ ಮಾಡ್ಕೋಬೇಕು ಕಟ್ಕೊಳ್ಳಿಕ್ಕೆ.
ಈ ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಯಕುಮಾರ್ ಉಪಸ್ಥಿತರಿದ್ದರು.